Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ದೀಪಾವಳಿ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಹಾಗೆ ಕುಬೇರ ಪೂಜೆ ಮಾಡುವಾಗ ಹಾಕಲೇಬೇಕಾದಂಥ ಒಂದು ರಂಗೋಲಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ರಂಗೋಲಿ ಹಾಕದೆ ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ರಂಗೋಲಿಯನ್ನು ಹೇಗೆ ಹಾಕಬೇಕು, ಹಾಗೆ ಯಾವ್ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು, ಈ ರಂಗೋಲಿ ಹಾಕೋದ್ರಿಂದ ಏನೇನು ಪ್ರಯೋಜನಗಳಿವೆ ಅಂತಲೂ ಕೂಡ ತಿಳ್ಕೊಳ್ಳೋಣ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಈ ರಂಗೋಲಿಯನ್ನು ಏನಂತ ಕರೀತಾರೆ ಅಂದರೆ Lakshmi kubera yantra ಅಂತ ಕರೀತಾರೆ. ಈ ಯಂತ್ರದಲ್ಲಿ ಹಾಕುವಂಥ ಸಂಖ್ಯೆ ಏನಿದೆ ಅದನ್ನು ಉದ್ದ ನಾವು ಕೂಡಿದ್ರೂ ಕೂಡ ಒಂದೇ ಸಂಖ್ಯೆ ಬರುತ್ತೆ, ಹಾಗೆ ಅಡ್ಡವಾಗಿ ಕೂಡಿದ್ರೂ ಕೂಡ ಅದೇ ಸಂಖ್ಯೆ ಬರುತ್ತೆ. ಈ ರಂಗೋಲಿ ಹಾಕೋದಕ್ಕೆ ಅಡ್ಡವಾಗಿ ನಾಲ್ಕು ಗೆರೆಗಳು, ಉದ್ದವಾಗಿ ನಾಲ್ಕು ಗೆರೆಗಳನ್ನ ಹಾಕೊಂಡು ಈ ರೀತಿ ಒಂಬತ್ತು ಚೌಕಗಳು ಬರೋ ರೀತಿ ರಂಗೋಲಿಯನ್ನು ಹಾಕೋಬೇಕು. ರಂಗೋಲಿಯನ್ನು ನೀವು ಒಂದು ಪೀಠದ ಮೇಲೆ ಹಾಕಬೇಕಾಗತ್ತೆ, ನೆಲದ ಮೇಲೆ ಹಾಕಬಾರ್ದು. ಅಥವಾ ಈ ಥರ ಪೀಠ ಇಲ್ಲ ಅಂತನ್ನೋರು ಒಂದು ಬಿಳಿ ಹಾಳೆಯ ಮೇಲೆ ಚೌಕಗಳನ್ನು ಬರೆದು ಅದರೊಳಗಡೆ ನಂಬರ್ಗಳನ್ನು ಹಾಕಿ ನೀವು ರಂಗೋಲಿಯನ್ನು ಬರೆದ್ಬಿಟ್ಟು ಅದಕ್ಕೇನೆ ಪೂಜೆ ಮಾಡಿ, ಪೂಜೆ ಆದ ನಂತರ ಆ ಪೇಪರನ್ನು ಮಡಚಿ ನಿಮ್ಮ ಲಾಕರಲ್ಲಿ ಇಟ್ಕೊಬೋದು. ರಂಗೋಲಿಯನ್ನು ಅಕ್ಕಿ ಹಿಟ್ಟಿನಿಂದಾಗಲಿ ಹಾಕೊಬೋದು ಅಥವಾ ನೀವು ರಂಗೋಲಿ ಹಿಟ್ಟಿನಿಂದ ಕೂಡ ಹಾಕೊಬೋದು. ಈ ಚೌಕಗಳಲ್ಲಿ ಬರೆಯುವಂಥ ನಂಬರ್ಗಳು ತುಂಬಾ ಮುಖ್ಯ. ಸಂಖ್ಯೆಗಳನ್ನು ತಪ್ಪಾಗದೇ ಇರೋ ರೀತಿ ಬರಿಬೇಕಾಗತ್ತೆ. ಸಂಖ್ಯೆಗಳನ್ನು ತಪ್ಪು ತಪ್ಪಾಗಿ ಬರೆದು ನೀವು ಪೂಜೆ ಮಾಡಿದ್ರೆ ಯಾವುದೇ ಫಲಗಳು ಲಭಿಸೋದಿಲ್ಲ. ಹಾಗಾಗಿ ಕರೆಕ್ಟಾಗಿ ನೋಡಿಕೊಂಡು ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ಅನಂತರ ನೀವು ಸರಿಯಾಗಿ ಯಾವ್ಯಾವ ಬಾಕ್ಸಲ್ಲಿ ಯಾವ್ಯಾವ ಸಂಖ್ಯೆಗಳು ಬರಬೇಕೋ ಅದೇ ರೀತಿ ಬರ್ಕೊಳ್ಬೇಕಾಗತ್ತೆ. ಮೊದಲನೇ ಚೌಕದಲ್ಲಿ, ಅಂದರೆ ಅಡ್ಡವಾಗಿ ಹೇಳ್ತಾ ಇದ್ದೀನಿ, ಮೊದಲನೇ ಚೌಕದಲ್ಲಿ ಇಪ್ಪತ್ತ ಏಳು, ಎರಡನೇ ಚೌಕದಲ್ಲಿ ಇಪ್ಪತ್ತು, ಮೂರನೇ ಚೌಕದಲ್ಲಿ ಇಪ್ಪತ್ತ ಐದು, ನಾಲ್ಕನೇ ಚೌಕದಲ್ಲಿ ಇಪ್ಪತ್ತ ಎರಡು, ಐದನೇ ಚೌಕದಲ್ಲಿ ಇಪ್ಪತ್ತ ನಾಲ್ಕು, ಐದನೇ ಚೌಕದಲ್ಲಿ ಇಪ್ಪತ್ತ ಆರು, ಇನ್ನು ಏಳನೇ ಚೌಕದಲ್ಲಿ ಇಪ್ಪತ್ತ ಮೂರು, ಎಂಟನೇ ಚೌಕದಲ್ಲಿ ಇಪ್ಪತ್ತ ಎಂಟು, ಹಾಗೆ ಒಂಬತ್ತನೇ ಚೌಕದಲ್ಲಿ ಇಪ್ಪತ್ತ ಒಂದು. ಇಷ್ಟು ಒಂಬತ್ತು ಅಂಕೆಗಳನ್ನು ಸರಿಯಾದ ರೀತಿಯಲ್ಲಿ ನೀವು ಬರಿಬೇಕು. ಇನ್ನು ಇವಾಗೆಲ್ಲ ನಿಮಗೆ ಅಂಗಡಿಗಳಲ್ಲಿ ತಾಮ್ರದ್ದು ಹಾಗೆ ಹಿತ್ತಾಳೆಯಲ್ಲಿ ಈ ರೀತಿ ಲಕ್ಷ್ಮೀ ಕುಬೇರ ಯಂತ್ರವನ್ನು ಬರೆದಿರೋದೇ ಸಿಗುತ್ತೆ. ಅದನ್ನೇ ತೊಗೊಂಡ್ಬಂದು ಇಟ್ಕೊಂಡು ನೀವು ಪ್ರತಿ ಸಲ ದೀಪಾವಳಿ ಅಮಾವಾಸ್ಯೆಯಲ್ಲಾಗಿರ್ಬೋದು ಅಥವಾ ಅಕ್ಷಯ ತೃತೀಯ ದಿವಸ ಆಗಿರ್ಬೋದು ಪೂಜೆಯನ್ನು ಮಾಡ್ಬೋದು. ದೀಪಾವಳಿಯಲ್ಲಿ ಅಕ್ಷಯ ತೃತೀಯದಲ್ಲಿ ಮಾತ್ರ ಅಲ್ಲದೆ ನಿಮ್ಗೆ ಯಾವಾಗಾದರೂ ಹಣಕಾಸಿನ ಸಮಸ್ಯೆ ಜಾಸ್ತಿ ಕಾಡ್ತಾ ಇದೆ ಅಂದಾಗೂ ಕೂಡ ಈ ರೀತಿ ಲಕ್ಷ್ಮೀ ಕುಬೇರ ಪೂಜೆಯನ್ನು ನೀವು ಮಾಡ್ಬೋದು. ಗುರುವಾರ ದಿವಸ, ಶುಕ್ರವಾರ ದಿವಸ, ಹುಣ್ಣಿಮೆ ದಿವಸ ಕೂಡ ನೀವು ಲಕ್ಷ್ಮೀ ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ಬೋದು. ಇನ್ನು ಇವಾಗ ಈ ನಂಬರ್ಗಳನ್ನೇನು ಬರೆದಿದ್ದೀವಿ ಒಂಬತ್ತು ಬಾಕ್ಸ್ಗಳಲ್ಲಿ, ಆ ಒಂಬತ್ತು ಬಾಕ್ಸ್ಗಳಿಗೂ ಕೂಡ ಒಂದೊಂದು ನಾಣ್ಯವನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ನಾನಿಲ್ಲಿ ಲಕ್ಷ್ಮೀ ಕುಬೇರ ಕಾಯಿನ್ಸೇ ನಮ್ಮ ಮನೇಲಿದೆ, ಹಾಗಾಗಿ ಅದನ್ನೇ ನಾನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಿಮಗೆ ಆ ಥರದ್ದು ಸಿಕ್ಕಿಲ್ಲ ಅಂತಂದರೆ ನಾರ್ಮಲ್ ಒಂದು ರೂಪಾಯಿ ಅಥವಾ ಎರಡು ರೂಪಾಯಿ, ಐದು ರೂಪಾಯಿದು, ಹತ್ತು ರೂಪಾಯಿದು ಕಾಯಿನ್ ಇರುತ್ತಲ್ಲ, ಅದನ್ನೇ ನೀವು ಇಟ್ಟು ಪೂಜೆಯನ್ನು ಮಾಡ್ಬೋದು.
ಒಂಬತ್ತು ಚೌಕಗಳಿಗೂ ಕೂಡ ಒಂಬತ್ತು ನಾಣ್ಯಗಳನ್ನು ಇಟ್ಟು ಒಂಬತ್ತು ಚೌಕಗಳಿಗೂ ಕೂಡ ಕೆಂಪು ಬಣ್ಣದ ಹೂಗಳನ್ನು ಇಡಬೇಕಾಗತ್ತೆ. ಕೆಂಪು ಹೂಗಳು ಅಂತಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂಗಳು. ಹಾಗಾಗಿ ಕೆಂಪು ಗುಲಾಬಿ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ. ಬೇರೆ ಹೂಗಳನ್ನ ಇಡಬಾರ್ದ ಅಂತಂದರೆ ಇಡ್ಬೋದು, ಹಾಗೇನಿಲ್ಲ. ಆದರೆ ಕೆಂಪು ಹೂಗಳಿಟ್ಟರೆ ತುಂಬ ಒಳ್ಳೆಯದು ಅಂತ ಅಷ್ಟೇ. ಹೂಗಳನ್ನು ಇಟ್ಟು ಅಲಂಕಾರ ಮಾಡಿದ ನಂತರ ಎಲ್ಲ ಚೌಕಗಳಿಗೆ ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಕುಂಕುಮವನ್ನು ಹಾಕಬೇಕು. ಅನಂತರ ನಿಮ್ಮ ಕುಬೇರ ಲಕ್ಷ್ಮೀ ಯಂತ್ರ ಸ್ಥಾಪನೆ ಆದಂಗಾಗತ್ತೆ. ಧೂಪವನ್ನು ತೋರಿಸಿ ನೀವು ಪೂಜೆಯನ್ನು ಯಾವ ರೀತಿ ಮಾಡ್ತೀರೋ ಲಕ್ಷ್ಮೀ ಕುಬೇರ ಪೂಜೆಯನ್ನು ಆ ರೀತಿ ಪೂಜೆಯನ್ನು ಮಾಡ್ಬೋದು. ತುಂಬಾ ಶ್ರೇಷ್ಠವಾದಂಥ ರಂಗೋಲಿ. ಪ್ರತಿಯೊಬ್ಬರೂ ಕೂಡ ಮ ಎಲ್ಲರ ಮನೆಯಲ್ಲೂ ಕೂಡ ಈ ಒಂದು ಲಕ್ಷ್ಮೀ ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡಬೇಕು. ಈ ರಂಗೋಲಿಯನ್ನು ಹಾಕಿ ಪೂಜೆ ಮಾಡೋದಕ್ಕೆ ಆರಂಭ ಮಾಡಿದ್ಮೇಲೆ ತುಂಬಾ ಬದಲಾವಣೆಗಳನ್ನು ನೀವು ಕಾಣ್ತೀರಾ. ನಿಮಗೆ ಯಾವುದೇ ರೀತಿಯಾದಂಥ ಆರ್ಥಿಕ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು ಇದ್ದರೂ ಕೂಡ ಅದೆಲ್ಲವೂ ನಿವಾರಣೆ ಆಗುತ್ತೆ. ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಅಥವಾ ತುಂಬಾ ಸಾಲ ಮಾಡ್ಕೊಂಬಿಟ್ಟಿದ್ದೀವಿ, ಯಾರಿಗೋ ದುಡ್ಡು ಕೊಟ್ಟಿದ್ದೀವಿ ಅದು ವಾಪಸ್ ಬರ್ತಾ ಇಲ್ಲ ಅನ್ನೋರೆಲ್ಲರೂ ಕೂಡ ಈ ರೀತಿಯಾಗಿ ಮನೆಯಲ್ಲಿ Lakshmi kubera yantraವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ನಿಮ್ಮ ಹಣಕಾಸಿನ ಸಮಸ್ಯೆ ಏನೇ ಇದ್ದರೂ ಕೂಡ ಅದು ತುಂಬಾ ಬೇಗ ಬಗೆಹರಿಯುತ್ತೆ. ಮೊದಲೇ ಹೇಳ್ದಾಗೆ ಪೇಪರಲ್ಲಿ ನೀವು ಈ ಯಂತ್ರವನ್ನು ಸ್ಥಾಪನೆ ಮಾಡಿದರೆ ಅದನ್ನು ಪೂಜೆ ಆದಮೇಲೆ ಮಡಚಿ ನಿಮ್ಮ ಲಾಕರಲ್ಲಿ ಎತ್ತಿಟ್ಕೊಳ್ಳಿ. ಈ ರೀತಿಯಾಗಿ ನೀವು ರಂಗೋಲಿ ಪುಡಿಯಲ್ಲಿ ಅಥವಾ ಅಕ್ಕಿ ಹಿಟ್ಟಲ್ಲಿ ಹಾಕಿದರೆ ಅದನ್ನು ಯಾರೂ ತುಳಿದೇ ಇರುವಂಥ ಕಡೆ ಆ ರಂಗೋಲಿ ಪುಡಿನ ಅಥವಾ ಅಕ್ಕಿ ಹಿಟ್ಟನ್ನು ತೆಗೆದು ಯಾವುದಾದ್ರು ಗಿಡದ ಕೆಳಗಡೆ ಹಾಕ್ಬಿಡಿ. ತಾಮ್ರ ಅಥವಾ ಹಿತ್ತಾಳೆ ಯಂತ್ರ ನಿಮ್ಮ ಹತ್ರ ಇದ್ದರೆ ಅದಕ್ಕೆ ಪೂಜೆ ಮಾಡಿ ಅದನ್ನು ಕೂಡ ನಿಮ್ಮ ಲಾಕರಲ್ಲಿ ಎತ್ತಿಡ್ಬೋದು ಅಥವಾ ದೇವ್ರ ಮನೆಯಲ್ಲೇ ಇಟ್ಟರು ಕೂಡ ನಡೆಯುತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.